ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಸಿಂಹ ರಾಶಿಯವ್ರದ್ದು ಏಪ್ರಿಲ್ ತಿಂಗಳಲ್ಲಿ ಏನು ಬರ್ತಾ ಇದೆ ಅಂತ ನೋಡೋಣ. ಸಿಂಹ ರಾಶಿಯವರಿಗೆ ಏಪ್ರಿಲ್ ತಿಂಗಳು ಹೇಗಿದೆ ಅಂತ ಕೂಡ ನೋಡೋಣ. ಮೊದಲನೇದಾಗಿ ಅವ್ರಿಗೆ ಯಾವ ರೀತಿಯ ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಅಂತ ಮೊದಲನೇದಾಗಿ ನೋಡೋಣ. ಯಾವ ದೇವರ ಆಶೀರ್ವಾದ ಅವ್ರಿಗೆ ಸಿಗ್ತಾ ಇದೆ ಏಪ್ರಿಲ್ ಮಂತಲ್ಲಿ, ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಏಪ್ರಿಲ್ ತಿಂಗಳಲ್ಲಿ? ಪರಶುರಾಮ ಅವರ ಬ್ಲೆಸ್ಸಿಂಗ್ ಸಿಗ್ತಾ ಇದೆ, ಲಕ್ಷ್ಮಿ ಆಶೀರ್ವಾದ ಸಿಗ್ತಾ ಇರುವಂಥದ್ದು. ಪರಶುರಾಮ ಅವ್ರದ್ದು ಬ್ಲೆಸ್ಸಿಂಗ್ಸ್ ಇದೆ, ಮತ್ತು ಲಕ್ಷ್ಮಿ ತಾಯಿಯ ಬ್ಲೆಸ್ಸಿಂಗ್ಸ್ ಇದೆ. ಅಂದರೆ ಈ ಮಂತಲ್ಲಿ ನಿಮಗೆ ಹೇಗಿರುತ್ತೆ ಅಂದರೆ ಒಂದಿಷ್ಟು ಸಿಚುವೇಶನ್ಗಳು ಬರ್ಬೋದು, ಮತ್ತು ಇನ್ನೊಂದಿಷ್ಟು ನಿಮಗೆ ಒಂದಿಷ್ಟು ಏನಂತ ಅಂದರೆ ಪರೀಕ್ಷೆಗಳು ನಡೀಬೋದು. ಹಂಗಾಗಿ ಒಂದಿಷ್ಟು ಪರೀಕ್ಷೆಗಳು ಕೂಡ ನಡೆಯುತ್ತೆ, ಒಂದಿಷ್ಟು ಒಂದಿಷ್ಟು ಸಿಚುವೇಶನ್ಗಳನ್ನ ಫೇಸ್ ಮಾಡ್ತಿರೋ ಇಲ್ವೋ ಅನ್ನೋ ಒಂದು ಪರೀಕ್ಷೆಗಳು ತುಂಬಾ ನಡೆಯುತ್ತೆ ಅಂತಲೂ ಕೂಡ ಇಲ್ಲಿ ಇದೆ. ಹಂಗಾಗಿ ಲಕ್ಷ್ಮೀ ದೇವಿಯ ಆಶೀರ್ವಾದ ಇದೆ. ನೀವು ಯಾವ ವಿಚಾರವಾಗಿ ಬ್ಲೆಸ್ಸಿಂಗ್ಸ್ನ ಪಡ್ಕೊಂಡಿದ್ರಿ, ಯಾವ ವಿಚಾರವಾಗಿ ನಿಮಗೆ ದುಡ್ಡಿನ ಅವಶ್ಯಕತೆ ಇತ್ತು, ಆ ವಿಚಾರವಾಗಿ ನಿಮಗೆ ಇಲ್ಲಿ ಒಂದು ರೀತಿಯ ಬ್ಲೆಸ್ಸಿಂಗ್ ಸಿಗ್ತಾ ಇರುವಂಥದ್ದು. ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇದೆ ಅಂದರೆ ನಿಮಗೆ ಆಲ್ರೆಡಿ ಗೊತ್ತಿರುವಂಥದ್ದೇನೆ, ಲಕ್ಷ್ಮಿ ದುಡ್ಡಿನ ವಿಚಾರವಾಗಿ ಫೈನಾನ್ಷಿಯಲಿ ವಿಚಾರವಾಗಿ ನಿಮಗೆ ಯಾವುದೇ ರೀತಿ ಸಮಸ್ಯೆಗಳು ಬಂದ್ರೂ ಕೂಡ ಅದನ್ನು ಒಂದು ಒಂದು ಎನರ್ಜಿನ ನೀವು ಬಿಟ್ಕೊಟ್ಟಿಲ್ಲ ಅಂತ ಅಂದರೆ ನೀವು ಸೋಲನ್ನು ಬೇಗ ಒಪ್ಕೊಳ್ಳದೆ ಇರುವಂಥ ವ್ಯಕ್ತಿಗಳಾಗಿರ್ತೀರ. ಹಾಗಾಗಿ ಏನೇ ಇದ್ರೂ ಕೂಡ ಫೇಸ್ ಮಾಡ್ತೀರಾ. ಮತ್ತು ಇನ್ನು ಈ ಮಂತಲ್ಲಿ ತುಂಬ ಹೆಚ್ಚು ದುಡ್ಡು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದಿಷ್ಟು ಪರೀಕ್ಷೆಗಳು ಕೂಡ ನಿಮಗೆ ನಡೆಯುತ್ತೆ. ತುಂಬ ಸ್ಟ್ರಾಂಗ್ ಪರ್ಸನ್ ಇದ್ದೀರಾ ನೀವು. ಏನೇ ಬಂದ್ರೂ ಕೂಡ ಧೈರ್ಯವಾಗಿ ಮುನ್ನುಗ್ತೀರಾ. ಈ ಮಂತಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಇರ್ತೀರಾ. ಮತ್ತು ಆ ತಂದೆಯ ಮೇಲೆ ತುಂಬ ಪ್ರೀತಿ ಗೌರವನ ಇಟ್ಕೊಂಡಿರ್ತೀರ. ತಾಯಿ ಮೇಲೆ ತನ್ ತಂದೆ ತಾಯಿಗಳ ಮೇಲೆ ತುಂಬಾ ಪ್ರೀತಿ ಗೌರವನ ಇಟ್ಕೊಂಡಿರ್ತೀರಾ ಅಂತ ಬಂದಿರುವಂಥದ್ದು. ಇಲ್ಲಿ ಇವರಿಬ್ಬರ ಬ್ಲೆಸ್ಸಿಂಗ್ಸ್ ಏನಿದೆ, ಇಲ್ಲಿ ತಾಯಿ ಇಲ್ಲಿ ತಂದೆ ಎನರ್ಜಿ ಕೂಡ ಇದೆ. ಹಾಗಾಗಿ ಅವರ ಆಶೀರ್ವಾದನ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಕೂಡ ಇರುತ್ತೆ ಅಂತ ಬಂದಿರುವಂಥದ್ದು. ತುಂಬಾ ದುಡ್ಡಿನ ವಿಚಾರದಲ್ಲಿ ತುಂಬಾ ಇಲ್ಲಿ ಸ್ಟ್ರಾಂಗ್ ಆಗಿ ಇದ್ದೀರಾ. ತುಂಬ ಫೈನಾನ್ಷಿಯಲಿನೂ ಕೂಡ ತುಂಬ ಮುಂದಿನ ದಿನಗಳಲ್ಲಿ ತುಂಬ ಚೆನ್ನಾಗಿ ಆಗ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಇನ್ನು ಲಕ್ಷ್ಮೀ ಮಾತೆನೇ ಬಂದಿರೋದ್ರಿಂದ ನಿಮಗೆ ಫೈನಾನ್ಷಿಯಲಿ ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ತೊಂದರೆಗಳು ಬರೋದಿಲ್ಲ ಅಂತ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ಸಿಂಹರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಹೇಗಿದೆ, ಏನು ಬರ್ತಾ ಇದೆ ಅಂತ ನೋಡೋಣ. ಫೈವ್ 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 ಬಂದಿದೆ. ಏಪ್ರಿಲ್ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಹೇಗಿದೆ?
ಏಪ್ರಿಲ್ ತಿಂಗಳಲ್ಲಿ ಸಿಂಹರಾಶಿಯವ್ರಿಗೆ ಹೇಗಿದೆ ಅಂತ ನೋಡೋಣ. ಏಪ್ರಿಲ್ ಮಂತಲ್ಲಿ ಸಿಂಹರಾಶಿಯವ್ರಿಗೆ ಸಿಂಹರಾಶಿ ತುಂಬ ಪ್ರೀತಿ ವಿಚಾರದಲ್ಲಿ ನಿಮಗೆ ಮೋಸ ಆಗುವಂಥ ಮೋಸ ಆಗ್ಬೋದು. ಈ ಮಂತಲ್ಲಿ ಪ್ರೀತಿ ವಿಚಾರದಲ್ಲಿ ಮೋಸ ಹೋಗಿರುವಂಥದ್ದು, ಪ್ರೀತಿ ವಿಚಾರದಲ್ಲಿ ಮೋಸ ಹೋಗೋದು ತುಂಬಾ ಇರುತ್ತೆ ಇವ್ರಿಗೆ. ಹಂಗಾಗಿ ನೀವು ಅಂದ್ಕೊಂಡಿರೋ ಥರ ಪ್ರೀತಿ ನಿಮಗೆ ಸಿಗೋದಿಲ್ಲ. ಹಾಗಾಗಿ ನೀವು ಯೋಚನೆ ಮಾಡ್ತಿರ್ಬೋದು ಇಲ್ಲಿ ಯಾವ ರೀತಿ ಅಂದರೆ ಆಲ್ರೆಡಿ ನಿಮಗೆ ಎಲ್ಲ ರೀತಿಯ ಪ್ರೀತಿಗಳಿಂದ ಕೆಲವ್ರಿಗೆ ಇಲ್ಲಿ ತುಂಬಾ ಮೋಸ ಆಗಿದೆ. ಬಟ್ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಯಾಕಂತ ಅಂದರೆ ಇಲ್ಲಿ ನಿಮ್ಗೆ ಇಲ್ಲಿ ಮೂರು ಜನರಿಂದ ನಿಮಗೆ ನೋವು ಆಗಿದೆ, ಹರ್ಟ್ ಆಗಿದೆ, ಪ್ರೀತಿಗಳನ್ನ ಕಳ್ಕೊಂಡಿದ್ರು ಅಂಥವ್ರಾಗಿರ್ತೀರ ನೀವು. ಹಾಗಾಗಿ ಇನ್ನೂ ಒಂದೆರಡು ಆಫರ್ಗಳು ಕೂಡ ಇದೆ ನಿಮಗೋಸ್ಕರ. ನಿಮ್ಮನ್ನು ಇಷ್ಟಪಡುವಂಥವ್ರು ಇದ್ದಾರೆ, ಅವ್ರಿಗೋಸ್ಕರ ನೀವು ಯೋಚನೆ ಮಾಡಬೇಕಾಗಿರುವಂಥದ್ದು. ಮತ್ತು ನಿಮ್ಮ ಫ್ಯಾಮಿಲಿ ಕಡೆ ಇಬ್ಬರು ಇರುವಂಥ ವ್ಯಕ್ತಿಗಳು, ನಿಮ್ಮ ರಿಲೇಷನ್ಶಿಪ್ಪಲ್ಲಿರುವಂಥ ವ್ಯಕ್ತಿಗಳು ನಿಮಗೆ ಮೋಸ ಮಾಡ್ತಿದ್ದಾರೆ, ಅವರಿಂದ ನೀವು ಕೂಡ ಮೋಸ ಹೋಗ್ತಾ ಇದ್ದೀರಾ. ಹಾಗಾಗಿ ಅದನ್ನೊಂದು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ ಅಂತ ಕೂಡ ಬಂದಿದೆ. ನಿಮಗೂ ಕೂಡ ಇಲ್ಲಿ ಅವರಿಂದ ಮೋಸ ಹೋಗ್ತಾ ಇದ್ದೀರಾ, ದಯವಿಟ್ಟು ಹುಷಾರಾಗಿ ಇರಿ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಒಬ್ಬ ಸ್ಟಾರ್ ಆಗಿ ಇದ್ದೀರಾ, ತುಂಬ ಹೆಸರು ಮಾಡಿರುವಂಥ ವ್ಯಕ್ತಿಗಳು ನೀವು ಆಗಿರ್ತೀರಾ. ಈ ರೀಡಿಂಗ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರು ಒಳ್ಳೆ ಹೆಸರು ಮಾಡಿರ್ತಾರೆ, ಒಳ್ಳೆ ಸ್ಪಿರಿಚುವಲಿನೂ ಕೂಡ ಆಧ್ಯಾತ್ಮಿಕದ ಕಡೆ ತುಂಬ ಹೆಚ್ಚಿನ ಗಮನ ಇರುವಂಥವ್ರು. ಈ ಮಂತಲ್ಲಿ ತುಂಬ ಇನ್ನೂ ದೊಡ್ಡ ಮಟ್ಟಿಗೆ ಹೆಸರುಗಳನ್ನ ಮಾಡ್ತೀರಾ ನೀವು ಅಂತ ಕೂಡ ಇದೆ. ಒಂದು ಇನ್ಸ್ಪಿರೇಷನ್, ನಿಮ್ಮನ್ನು ನೋಡಿದರೆ ಹೀಗಿರಬೇಕು ಅನ್ನೋ ಒಂದು ಇನ್ಸ್ಪಿರೇಷನ್ನ ತಗೊಳ್ತಾರೆ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಮತ್ತು ಪ್ರೀತಿ ವಿಚಾರದಲ್ಲಿ ಯಾರು ಪ್ರೀತಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ತುಂಬ ಕಷ್ಟಪಡ್ತಾ ಇದ್ದೀರಾ, ಒಂದು ಫ್ಯಾಮಿಲಿ ಆಗಿರ್ಬೋದು, ಪ್ರೀತಿ ವಿಚಾರದಲ್ಲಿ ಏನೇ ಇದ್ರೂ ಕೂಡ ಒಂದು ಬೇಗ ನೀವು ಅಟ್ರ್ಯಾಕ್ಟ್ ಮಾಡೋದು ಸಂಬಂಧ ದುಡ್ಡಿಗಿಂತ ಪ್ರೀತಿಗೆ ಜಾಸ್ತಿ ರೆಸ್ಪೆಕ್ಟ್ ಕೊಡುವಂಥ ವ್ಯಕ್ತಿಗಳು ಆಗಿರ್ತೀರ. ಮೊದಲನೇದಾಗಿ ಪ್ರೀತಿ ಅಂತ ಬಂದರೆ, ಎರಡನೇದಾಗಿ ಕೆಲಸದ ಬಗ್ಗೆ ತುಂಬಾ ಗೌರವನ ಇಟ್ಕೊಂಡಿರುವಂಥ ವ್ಯಕ್ತಿಗಳು ನೀವಾಗಿರ್ತೀರ. ಮತ್ತು ತುಂಬ ಕಷ್ಟಪಡ್ತಾ ಇದ್ದೀರಾ ಅಂತ ಕೂಡ ಇದೆ. ಸಫರ್ ಮಾಡ್ತಾ ಇದ್ದರೆ ಇಂಡಿಪೆಂಡೆಂಟ್ ಆಗಿರುವಂಥ ವ್ಯಕ್ತಿಗಳು ಕೂಡ ತುಂಬ ಸ್ಟ್ರಾಂಗಾಗಿ ನೀವು ಏನು ಕಷ್ಟಪಡ್ತಾ ಇದ್ದೀರಾ. ಕೆಲವರು ಇಲ್ಲಿ ಇಂಡಿಪೆಂಡೆಂಟ್ ಆಗಿರುವಂಥ ವ್ಯಕ್ತಿಗಳು ಇಲ್ಲಿ ಇದ್ದೀರಾ ಅಲ್ವಾ, ಅವರು ಕೂಡ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು ಹೊಸ ಪ್ರೀತಿಯ ಅವಕಾಶ ನಮಗೆ ಸಿಗುತ್ತಾ ಅಂತ. ಹೌದು, ಆ ಹೊಸ ಪ್ರೀತಿಯ ಅವಕಾಶಗಳು ನಿಮಗೆ ಸಿಗುವಂಥ ಚಾನ್ಸಸ್ ಇದೆ. ಇಂಡಿಪೆಂಡೆಂಟ್ ಆಗಿ ಇರುವಂಥವ್ರಿಗೆ ಹೊಸ ಆಫರ್ ಕೂಡ ಬರೋದ್ರಲ್ಲಿ ಇದೆ ಅಂತ ಇದೆ. ಇಂಡಿಪೆಂಡೆಂಟ್ ಆಗಿ ಇದ್ದೀರಾ, ಮ್ಯಾರೇಜ್ ಕೂಡ ಆಗುವಂಥದ್ದು, ಒಂದು ಲವ್ ವಾಪಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇರೋರಿಗೆ ವಾಪಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಮ್ಯಾರೇಜ್ ಆಗುವಂಥದ್ದಿದೆ, ಮದುವೆ ಕೂಡ ಆಗುತ್ತೆ. ಮನೇನ ತಗೊಳ್ಳುವಂಥದ್ದು, ಮನೇನ ಚೇಂಜ್ ಮಾಡುವಂಥದ್ದು, ಒಂದು ಸೆಲೆಬ್ರೇಷನ್ ಇದೆ. ಒಂದು ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡುವಂಥದ್ದು, ಒಂದು ವೆಡ್ಡಿಂಗ್ ಇರ್ಬೋದು, ವೆಡ್ಡಿಂಗ್ನ ವೆಡ್ಡಿಂಗಿಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಈ ಮಂತಲ್ಲಿ ಒಂದಿಷ್ಟು ಜೋಶು, ಒಂದಿಷ್ಟು ಹೆಸರು ಮಾಡುವಂಥದ್ದು, ಒಂದಿಷ್ಟು ದುಡ್ಡು ಬರುವಂಥದ್ದು, ಒಂದಿಷ್ಟು ಪರೀಕ್ಷೆಗಳು, ಒಂದಿಷ್ಟು ಪ್ರೀತಿಯಲ್ಲಿ ನೋವಾಗುವಂಥದ್ದು, ಮತ್ತು ಇನ್ನು ಇಲ್ಲಿ ಇಂಡಿಪೆಂಡೆಂಟ್ ಆಗಿರುವಂಥ ವ್ಯಕ್ತಿಗಳಿಗೆ ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಪ್ರಪೋಸಲ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ನಿಮ್ಮ ಮಕ್ಕಳನ್ನ ಮಗು ಬರುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಇದೆ ಅಂತ ಕಾಣಿಸ್ತಿದೆ. ಬಟ್ ಇಲ್ಲಿ ನೀವು ಏನಂತ ಅಂದರೆ ತುಂಬ ಆಲ್ರೆಡಿ ಮೂರು ಆಫರ್ ಬಂದಿದೆ ಅಂತ ಇದೆ. ಮದುವೆ ವಿಚಾರವಾಗಿ, ಕೆಲಸದ ವಿಚಾರವಾಗಿ, ದುಡ್ಡಿನ ವಿಚಾರವಾಗಿ, ಪ್ರೀತಿ ವಿಚಾರವಾಗಿ ಮೂರು ಆಫರ್ ಇರ್ಬೋದು. ಆ ಮೂರು ಆಫರಲ್ಲಿ ನಿಮಗೆ ಇದೇ ಥರ ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಟೀಮ್ ವರ್ಕಾಗಿ ಕೆಲಸ ಮಾಡ್ತಾ ಇರುವಂಥವ್ರಿಗೆ ಒಂದು ಒಳ್ಳೆ ರೀತಿಯ ಟ್ರಾವೆಲಿಂಗ್ ಇದೆ, ಟ್ರಾವೆಲ್ ಕೂಡ ಮಾಡ್ತೀರಾ ನೀವು ಅಂತ ಬಂದಿರುವಂಥದ್ದು. ತುಂಬ ಚಾಲೆಂಜಸ್ನ ಎದುರಿಸ್ತಾ ಇದ್ದೀರಾ. ಮತ್ತು ತುಂಬ ಚಾಲೆಂಜಸ್ ಆಗು ಕೂಡ ಇರುತ್ತೆ. ಒಂದು ಚಾಲೆಂಜ್ ಹೇಳಿದ್ನಲ್ಲ, ಇಲ್ಲಿ ಒಂದು ಚಾಲೆಂಜಿಂಗ್ ಬರುವಂಥದ್ದು, ಒಂದು ಪರೀಕ್ಷೆಗಳು ನಡೆಯುವಂಥದ್ದಿದೆ. ಬಟ್ ಅದರಲ್ಲೂ ಕೂಡ ನೀವು ಗೆಲ್ತೀರಾ ಅಂತ ಬಂದಿರುವಂಥದ್ದು. ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ನ ಕೊಡ್ತಾ ಇದ್ದಾರೆ ನಿಮಗೆ ಅಂತ ನೋಡೋಣ. ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಏಂಜಲ್ ಕಡೆಯಿಂದ ನಿಮಗೆ ಏನು guidance ಸಿಗ್ತಾ ಇದೆ? ಕೆಲವೊಂದು ವಿಚಾರಗಳಿಗೆ ಇಲ್ಲಿ ವೇಟ್ ಮಾಡಬೇಕಾಗಿರುವಂಥದ್ದು, ಕೆಲವೊಂದನ್ನು let go ಮಾಡಬೇಕಾಗಿರುವಂಥದ್ದು ಇದೆ. ಯಾವ ಸಿಚುವೇಶನ್ನ ಎದುರಿಸ್ತಾ ಇದ್ದೀರಾ, ದಯವಿಟ್ಟು ಅದನ್ನು ಸರಿಯಾಗಿ ತಿಳ್ಕೊಂಡು let go ಮಾಡಬೇಕಾಗಿರುವಂಥ ವಿಚಾರಗಳನ್ನು let go ಮಾಡಿ, ಇಟ್ಕೊಳ್ಬೇಕಾಗಿರುವಂಥದ್ದನ್ನು ಇಟ್ಕೊಳ್ಳಿ ಅಂತ ಬಂದಿರುವಂಥದ್ದು. ಕೆಲವೊಂದು ವಿಚಾರಗಳಿಗೆ ವೆಯ್ಟ್ ಮಾಡಬೇಕಾಗಿದೆ, ವೆಯ್ಟ್ ಕೂಡ ಮಾಡಿ ಅಂತ ಬಂದಿದೆ. ಏಂಜಲ್ ಕಡೆಯಿಂದ ಏಪ್ರಿಲ್ ಮಂತಲ್ಲಿ guidance ಮೇಯ್ನ್ ಏನಂದರೆ, ಇದು ಒಂದು ಒಳ್ಳೆ ಟೈಮ್ ಇಲ್ಲ ಸದ್ಯಕ್ಕೆ, ಟೈಮ್ ಬರೋವರೆಗೂ ವೆಯ್ಟ್ ಮಾಡಿ ಅಂತ ಬಂದಿರುವಂಥದ್ದು. ಕಾಂಪ್ರಮೈಸ್ ಕೂಡ ಮಾಡ್ಕೊಳ್ಬೋದು ನೀವು ಅಂತ ಬಂದಿದೆ. ಕಾಂಪ್ರಮೈಸ್ ಕೂಡ ಮಾಡ್ಕೊಳ್ಬೋದು. ಒಂದಿಷ್ಟು ವಿಚಾರಗಳಿಗೆ ನೋವು ಅಂತ ಬಂದಿದೆ. ಹಾಗಾಗಿ let go ಮಾಡಬೇಕಾಗಿರೋದನ್ನು ದಯವಿಟ್ಟು let go ಮಾಡಿ. ಇಲ್ಲಿ ನೋವು ಅಂತಲೂ ಕೂಡ ಬಂದಿರುವಂಥದ್ದು. ಕಾಂಪ್ರಮೈಸ್ ಕೂಡ ಮಾಡ್ಕೊಳ್ಬೋದು ನೀವು.
ಬೇಡ ಅಂದರೆ ಬೇಡ, ಕಾಂಪ್ರಮೈಸ್ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಇರ್ತೀನಿ ಅನ್ನೋರು ಕೂಡ ಇರ್ಬೋದು. ಇದು ಒಂದು ಒಳ್ಳೆ, ಸದ್ಯಕ್ಕೆ ಒಂದು ಒಳ್ಳೆ ಟೈಮ್ ಇಲ್ಲ, ಆ ಟೈಮ್ ಬರೋವರೆಗೂ ವೆಯ್ಟ್ ಮಾಡಬೇಕು ಕೆಲವೊಂದು ವಿಚಾರಗಳಿಗೆ ಅಂತ ಬಂದಿರುವಂಥದ್ದು. ಹಾಗಾಗಿ ಕೆಲವೊಂದು ವಿಚಾರಗಳಿಗೆ ಇಲ್ಲಿ ಲೆಟ್ಕೋ ಮಾಡಬೇಕಾಗಿರೋದನ್ನು ಲೆಟ್ಕೋ ಮಾಡಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಇಲ್ಲಿ ಫೈವ್ ಕಾರ್ಡ್ಸ್ನ ಇಡ್ತೀನಿ, ನಿಮ್ಗೆ ಇದರಲ್ಲಿ ಯಾವುದು ರೆಸೊನೆಂಟ್ ಆಗುತ್ತೆ ತಗೊಳ್ಳಿ. ಫೈವ್ ಕಾರ್ಡ್ಸ್ನ ಇಡ್ತಾ ಇದ್ದೀನಿ. ಫೈವ್ ಕ್ವಶನ್ಸ್ನ ರೆಡಿ ಮಾಡ್ಕೊಳ್ಬೋದು, ಇಲ್ಲ ಒಂದೇ ಕ್ವಶನ್ಸ್ಗೆ ನನಗೆ ಆನ್ಸರ್ ಸಾಕು ಮ್ಯಾಮ್ ಅಂದರೆ ಅದನ್ನು ಕೂಡ ನೀವು ಮಾಡ್ಕೊಳ್ಬೋದು. ನಂಬರ್ ಒನ್ ಇದೆ, number two, number three, number four, number five. ಇಲ್ಲಿ ಫೈವ್ ಕಾರ್ಡ್ಸ್ನ ಇಟ್ಟಿದ್ದೀನಿ. ನಿಮಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗ್ತಾ ಇದೆ ಅದನ್ನು ತಗೊಳ್ಳಿ. ತೊಗೊಂಡ ನಂತರ ನೀವು ಇಲ್ಲಿ ಯಾವ ಕಾರ್ಡನ್ನು ಯಾವ ಕ್ವೆಶನ್ಸ್ಗೆ ಯಾವ ಕಾರ್ಡನ್ನು ಇಟ್ಕೊಳ್ಬೇಕು ಅನ್ನೋದು ಮರಿಬೇಡಿ. ಮೆಡಿಟೇಷನ್ ಮಾಡ್ಕೊಳ್ಳಿ. ಮೆಡಿಟೇಷನ್ ಮಾಡಿಕೊಂಡು ಪ್ರೇಯರ್ ಮಾಡಿಕೊಂಡು ನಂತರ ಕಾರ್ಡ್ಗಳನ್ನು ಚೂಸ್ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ನಂಬರ್ ಒನ್ ಯಾರು ಚೂಸ್ ಮಾಡಿದ್ದೀರಾ, ಏನು ಬಂದಿದೆ ಅಂತ ನೋಡೋಣ. Nine eighteen twenty seven this ಮಂತಲ್ಲಿ next month ಒಳಗಡೆನೇ ಆಗುತ್ತೆ. ಇಲ್ಲ ಬ್ರದರ್ಸ್ ಇಲ್ಲ ಬದ್ ಬ್ರದರ್ ಥರ ಇಷ್ಟಪಡುವಂಥ ವ್ಯಕ್ತಿಗಳು ನಿಮ್ಗೆ ಯಾರಿದ್ದಾರೆ ಅವ್ರ ಹೆಲ್ಪ್ ತಗೊಳ್ಳಿ, ಖಂಡಿತವಾಗಿಯೂ ಆ ಕೆಲಸ ನೆಕ್ಸ್ಟ್ ಮಂತಲ್ಲೇ ಆಗುತ್ತೆ ಅಂತ ಬಂದಿರುವಂಥದ್ದು. ಬ್ರದರ್ ಹೆಲ್ಪ್ ತಗೊಳ್ಳಿ ಅಂತ ಬಂದಿದೆ. ನಂಬರ್ ಟು ಯಾರು ಚೂಸ್ ಮಾಡಿದೆ, your work is still delayed, ಅಂದರೆ ತುಂಬ ಲೇಟ್ ಆಗುತ್ತೆ, ನೀವು ಡಿಲೇ ಮಾಡಬೇಕಾಗುತ್ತೆ ಅದನ್ನು ಅಂತಲೂ ಕೂಡ ಇದೆ. In twenty eight twenty nine days ಒಳಗಡೆ ಆಗುತ್ತೆ ಅಂತ ಬಂದಿದೆ. ನಂಬರ್ ಫೋರ್ ನಂಬರ್ ಫೋರ್ ಯಾರು ಚೂಸ್ ಮಾಡಿದ್ದೀರಾ, ನವೆಂಬರ್ ಮಂತ್ ಒಳಗಡೆ ಆಗುತ್ತೆ ಅಂತ ಬಂದಿದೆ. ನಂಬರ್ ಫೈವ್ ಯಾರು ಚೂಸ್ ಮಾಡಿದ್ದೀರಾ, ವಿತಿನ್ ನೆಕ್ಸ್ಟ್ ಏಯ್ಟ್ ಮಂತ್ ಒಳಗಡೆ ಆಗುತ್ತೆ, ಏಯ್ಟ್ ಮಂತ್ ಒಳಗಡೆ ಆಗುತ್ತೆ ಅಂತ ಬಂದಿದೆ. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆಲ್ಲರಿಗೂ ಕೂಡ. ನಿಮ್ಮ ಸಮಸ್ಯೆಗಳೇನಿದೆ, ನಿಮ್ಮ ಸವಾಲುಗಳೇನಿದೆ, ಅದರದ್ರಲ್ಲೂ ಎಲ್ಲದರಲ್ಲೂ ಕೂಡ ನೀವೇ ವಿನ್ ಆಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much ಎಲ್ಲರಿಗೂ ಕೂಡ. ಎಲ್ರಿಗೂ ಒಳ್ಳೆಯದಾಗಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು ಮರಿಬೇಡಿ. Thank you so much.